ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಸೊ ಈಗ ನಾವು ಸೀರೀಸ್ ಅನ್ನು ನೋಡ್ತಾ ಇದ್ದೀವಿ. ಲೈಕ್ ಡೈರೆಕ್ಷನ್ ಸೀರೀಸ್ ಆಯಿತು, ಸ್ಟಾಪ್ ಲಾಸ್ ಸೀರೀಸ್ ಆಯಿತು, ಎಂಟ್ರಿ ಸೀರೀಸ್ ಆಯಿತು. ಈಗ ನೆಕ್ಸ್ಟ್ ಮೇಯ್ನ್ ಆಗಿರುವಂತಹ ನಮಗೆ challenge ಅಂತ ಹೇಳಿದ್ರೆ ಟಾರ್ಗೆಟ್. ಸರ್, ಕಣ್ಣು ಮುಂದೆ ಲಾಭ ಕಾಣ್ತಾ ಇದ್ರೂ ನಾನು ಎಲ್ಲಿ ಎಕ್ಸಿಟ್ ಮಾಡಬೇಕಂತ ಗೊತ್ತಿಲ್ಲದೇನೆ ಸಿಕ್ಕಾಕೊಳ್ತಾ ಇದ್ದೀನಿ. ಇದರಿಂದಾಗಿ ನನಗೇನಾಗ್ತಾ ಇದೆ ಅಂತ ಹೇಳಿದ್ರೆ ಕೈಗೆ ಬಂತು ಬಾಯಿಗೆ ಬರ್ತಾ ಇಲ್ಲ. ಸೊ ಟಾರ್ಗೆಟಲ್ಲಿ ಏನಾದರೂ ಪ್ಯಾಟರ್ನ್ಗಳಿದ್ರೆ ತಿಳಿಸಿ ಅಂತ. ಸೊ ಅದೇ ಪ್ರಕಾರದಲ್ಲಿ ಟಾರ್ಗೆಟಲ್ಲೂ ಐದು ಪ್ಯಾಟರ್ನ್ ಇದೆ ಸರ್. ಹೇಗೆ ನಮಗೆ ಡೈರೆಕ್ಷನಲ್ಲಿ ಐದು ಪ್ಯಾಟರ್ನ್ ಇತ್ತು, ಎಂಟ್ರಿಲಿ ಐದು ಪ್ಯಾಟರ್ನ್ ಇತ್ತು, ಸ್ಟಾಪ್ ಲಾಸಲ್ಲಿ ಐದು ಪ್ಯಾಟರ್ನ್ ಇದೆಯೋ ಅದೇ ರೀತಿಯಲ್ಲಿ ಟಾರ್ಗೆಟ್ಸ್ಗೂ ಐದು ಪ್ಯಾಟರ್ನ್ ಇದೆ. ಈ ಐದು ಪ್ಯಾಟರ್ನ್ ಅನ್ನ ನಾವು ಅರ್ಥ ಮಾಡ್ಕೊಬೇಕು, ಓಕೆನಾ? ಈ ಐದು ಪ್ಯಾಟರ್ನ್ ಅಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಆ ಪ್ಯಾಟರ್ನ್ ಅನ್ನ ಗಟ್ಟಿ ಇಟ್ಕೊಂಡ್ಬಿಡ್ಬೇಕು, ನಂದಿದೇನೆ ಅಂತ. ಸೊ ಇದರಿಂದಾಗಿ ನೀವು ಮುಂದೆ ಹೋಗ್ಬೋದು. ಫಾರ್ ಎಕ್ಸಾಂಪಲ್, ಡೈರೆಕ್ಷನ್ ಅಲ್ಲಿ ನಿಮ್ಗೊಂದು ಪ್ಯಾಟರ್ನ್ ಇಷ್ಟ ಆಯ್ತು ಒಂದು, ಸ್ಟಾಪ್ ಲಾಸ್ ಅಲ್ಲಿ ಒಂದು ಪ್ಯಾಟರ್ನ್ ಇಷ್ಟ ಆಯ್ತು ಎರಡು, ಎಂಟ್ರಿಯಲ್ಲಿ ಒಂದು ಪ್ಯಾಟರ್ನ್ ಇಷ್ಟ ಆಯ್ತು ಮೂರು, ನಾಲ್ಕನೇದು ಟಾರ್ಗೆಟ್ ಅಲ್ಲಿ ಒಂದು ಪ್ಯಾಟರ್ನ್. ನಾಲ್ಕನ್ನು ಮಿಕ್ಸ್ ಮಾಡ್ಕೊಂಡಾಗ ನಿಮ್ದಾಗುತ್ತೆ. ಎಲ್ಲದಲ್ಲೂ ಒಂದೇ ರೀತಿ ಪ್ಯಾಟರ್ನ್ ಬರ್ಬೇಕಂತೇನಿಲ್ಲ. ನಿಮಗೆ ಯಾವ ಪ್ಯಾಟರ್ನ್ ಇಷ್ಟವೋ ಆ ಪ್ಯಾಟರ್ನ್ ಅನ್ನ ಚೂಸ್ ಮಾಡಿಕೊಂಡು ನಿಮ್ಮ ಪ್ಯಾಟರ್ನ್ ಅನ್ನ ಕ್ರಿಯೇಟ್ ಮಾಡಬೇಕು. ಅದು ನಿಮ್ಮ ಬುದ್ಧಿವಂತಿಕೆ, ಓಕೆನಾ? ನೀವು ಬುದ್ಧಿವಂತರಿದ್ದೀರಿ, ಖಂಡಿತವಾಗ್ಲೂ ಮಾಡ್ತೀರಿ ಅಂತ ಗೊತ್ತಿದೆ. ಸೊ ಕಮೆಂಟಲ್ಲಿ ತಿಳಿಸಿ ನಿಮ್ಗೆ ಯಾವ ಪ್ಯಾಟರ್ನ್ಸ್ಗಳು ಈ ಒಂದು ಸೀರೀಸ್ ನಿಮ್ಗೆ ಹೇಗೆ ಅನಿಸ್ತಿದೆ ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ಏನಾದ್ರು ಡೌಟ್ಗಳಿದ್ರೆ ದಯವಿಟ್ಟು ಕಮೆಂಟಲ್ಲಿ ಕೇಳಿ ಆ್ಯಂಡ್ ಟೆಲಿಗ್ರಾಮಲ್ಲೂ ಕೇಳಿ ಅಂತ ಹೇಳ್ತಾ ಈಗ ಟಾರ್ಗೆಟ್ ಬಗ್ಗೆ ಹೋಗೋಣ ಸರ್. ಫಸ್ಟ್ ಪ್ಯಾಟರ್ನ್ ಏನಂತ ಹೇಳಿದ್ರೆ, ನನಗೆ ಡೈಲಿ ಹೋಮ್ ಫುಡ್ ಟಾರ್ಗೆಟ್. ಇದು ಯಾಕೆ ಅಂತ ಹೇಳಿದ್ರೆ ನಿತ್ಯ ಆಹಾರ, ಈ daily home food, daily hotel ಊಟ ಮಾಡೋಕ್ಕಾಗಲ್ಲ ಸರ್, ಡೈಲಿ ನನಗೆ ಮನೆ ಊಟ ಬೇಕು. ಆ ಮನೆ ಊಟ ಟಾರ್ಗೆಟ್ ಆಗಿ ಇಟ್ಕೊಳ್ಳೋದು ಅಂದರೆ ನೀವು ನಿಮ್ಮ ಟಾರ್ಗೆಟ್ ಅನ್ನ ಫಿಕ್ಸ್ ಮಾಡಿ ಇಟ್ಟಿರ್ತೀರಿ. ಮಾರ್ಕೆಟ್ ಬೇಕಿದ್ರೆ ಒಂದು ಸಾವಿರ ಪಾಯಿಂಟ್ ಹೋಗ್ಲಿ ಅಥವಾ ಐದು ಸಾವಿರ ಪಾಯಿಂಟಿಗೆ ಹೋಗ್ಲಿ, ಆದರೆ ನನಗೆ ಬೇಕಾಗಿರೋದು ಡೈಲಿ ಮೂವತ್ತು ಪಾಯಿಂಟು. ಅದನ್ನು ಶಿಸ್ತಲ್ಲಿ ಕೊಟ್ಬಿಟ್ಟು ಎಲ್ಲಿ ಬೇಕಾದರೂ ಹೋಗ್ಲಿ ಅಂತ ಬೀಳೋದು, ಅದಕ್ಕೆ ಹೇಳೋದು ಟಾರ್ಗೆಟ್ ಅಂತ ಹೇಳಿ. ಅಂದರೆ ಈಗ ಟಾರ್ಗೆಟ್ ಅಂದರೆ ಅರ್ಥ ಏನು? ಗುರಿ. ಈಗ ನಾವೀಗ ಬೋನ್ ಆ್ಯಂಡ್ ಇದು ಏನು ಹೇಳ್ತಾರೆ, ಗನ್ ಶಾಟ್ ಅಥವಾ ಬಿಲ್ಲು ಬಾಣ ಬೋ ಎಲ್ಲ ಬಿಡಬೇಕಾದ್ರೆ ಒಂದು ಗುರಿ ಅಂತ ಕೊಡ್ತಾರೆ. ಆ ಗುರಿಗೆ ನಿಮ್ಮ ಟಾರ್ಗೆಟ್ ಅನ್ನ ಇಡಿ ಅಂತ ಹೇಳ್ತಾರೆ. ಇದು ಟಾರ್ಗೆಟ್ ಎಲ್ಲಿ ಬೇಕಾದ್ರೆ ಹೋಗ್ಲಿ ಸರ್, ಎಷ್ಟು ದೂರ ಹೋಗುತ್ತೆ ನೋಡೋಣ ಅಂತ ಹೇಳೋದಕ್ಕೆ ಅದು ಟಾರ್ಗೆಟ್ ಅಂತ ಹೇಳೋದಿಲ್ಲ. ಇಲ್ಲಿಗೆ ಹೋಗ್ಬೇಕು, ಇಷ್ಟೇ ದೂರಕ್ಕೆ ಹೋಗ್ಬೇಕು ಅನ್ನೋದಕ್ಕೆ ಟಾರ್ಗೆಟ್ ಅಂತ ಹೆಸರು, ಕರೆಕ್ಟ್ ಅಲ್ವಾ? ಹಾಗಾಗಿ ನನ್ನ ಟಾರ್ಗೆಟ್ ಮೂವತ್ತು. ಇದು ಯಾರು ಡಿಸೈಡ್ ಮಾಡ್ಕೊಂಡಿರೋದು? ನಾವು.
ಅಂದ್ರೆ ನಾನು ಮೂವತ್ತು ಅಂತ ಹೇಳಿದ್ರೆ ಎಕ್ಸಾಂಪಲ್ಗೆ, ನಿಮಗೆ ಎಷ್ಟು ಬೇಕೋ ಅಷ್ಟು. ಕೆಲವರಿಗೆ ಹತ್ತು ಸಾಕಿರುತ್ತೆ, ಕೆಲವರಿಗೆ ಇಪ್ಪತ್ತು ಸಾಕಿರುತ್ತೆ, ಕೆಲವರು ನೂರು ಪಾಯಿಂಟ್ ಅವರು ಇರ್ತಾರೆ, ಇಲ್ಲ ಅಂತ ಹೇಳ್ತಿಲ್ಲ. ನಿಮಗೆ ಯಾವ್ದು ಫಿಕ್ಸೋ ಅದು ನೀವು ಫಿಕ್ಸ್ ಮಾಡಿ. ಆದರೆ ಡೈಲಿ ನನಗೆ ಅಷ್ಟು ಟಾರ್ಗೆಟ್ ಕೊಡಲೇಬೇಕು. ಇಲ್ಲ ಅಂತ ಹೇಳಿದ್ರೆ ನಾನು ಅದಕ್ಕೆ ಈಕ್ವಲೆಂಟ್ ಆಗಿ ಹದಿನೈದು ಪಾಯಿಂಟು ಸ್ಟಾಪ್ ಲಾಸ್ ಕೊಟ್ಬಿಡ್ತೀನಿ ಅಥವಾ ಮೂವತ್ತು ಪಾಯಿಂಟು ಸ್ಟಾಪ್ ಲಾಸ್ ಕೊಟ್ಬಿಡ್ತೀನಿ. ಆದ್ರೆ ಬೇಕಿದ್ರೆ ಕೊಡ್ತೀನಿ, ಆದರೆ ಟಾರ್ಗೆಟ್ ಬರದೆ ಬಿಡುವುದಿಲ್ಲ. ಒಂದ ಸ್ಟಾಪ್ ಲಾಸು ಇಲ್ಲ ಟಾರ್ಗೆಟ್, ಒಂದ ಸ್ಟಾಪ್ ಲಾಸು ಇಲ್ಲ ಟಾರ್ಗೆಟ್. ನನಗೆ ಡೈಲಿ ಇಷ್ಟು ಬೇಕು. ಮಾರ್ಕೆಟ್ ಬೇಕಿದ್ರೆ ಎಷ್ಟು ಬೇಕಾದ್ರೂ ಹೋಗ್ಲಿ, ಎಷ್ಟು ಬೇಕಾದ್ರೂ ರ್ಯಾಲಿ ಮಾಡಲಿ, ಎಷ್ಟು ಸಾವಿರ ಪಾಯಿಂಟ್ ಬೇಕಾದ್ರೂ ಹೋಗ್ಲಿ, ನನಗೆ ಹೊಟ್ಟೆ ಉರಿಯೋದಿಲ್ಲ. ನನಗೆ ಹೊಟ್ಟೆ ಉರಿಯೋದ್ರು ಪರವಾಗಿಲ್ಲ, ನನಗಿದು ಖಾಲಿ ಈ ಮೂವತ್ತು ಪಾಯಿಂಟ್ ನಂದು ಡೈಲಿ ಕೊಡೋದನ್ನ ಕೊಟ್ಬಿಟ್ರೆ ಸಾಕು. ಇದನ್ನ ಯಾರು ಡಿಸೈಡ್ ಮಾಡ್ತಾರೋ ಅವರಿಗೆ ಈ ಟಾರ್ಗೆಟ್ ಮಾರ್ಕೆಟ್ ಕೊಡುತ್ತೆ. ಎಂಬತ್ತು ಶೇಕಡ ಮಾರ್ಕೆಟು, ಏಯ್ಟಿ ಪರ್ಸೆಂಟು ನಿಮಗೆ ಈ ಟಾರ್ಗೆಟನ್ನು ಕೊಡುತ್ತೆ. ನಾವು ಡೈಲಿ ಏನು ಮಾಡಕ್ ಹೋಗ್ತೀವಿ ಅಂತ ಹೇಳಿದ್ರೆ ಮೃಷ್ಟಾನ್ನ ಭೋಜನ ಮಾಡಕ್ ಹೋಗ್ತೀವಿ. ಅಂದ್ರೆ ಫಂಕ್ಷನ್ ಊಟ. ಫಂಕ್ಷನ್ ಊಟ ಮಾಡೋ ಯೋಚನೆಯಲ್ಲಿ ಡೈಲಿ ಗಂಜಿ ಊಟವನ್ನ ಮರಿತಿದೀವಿ. ಗಂಜಿ ಊಟ ಆರೋಗ್ಯಕ್ಕೆ ಒಳ್ಳೇದು ಅಲ್ವಾ? ಗಂಜಿ ಊಟ ಡೈಲಿ ಸಿಕ್ಕಿದ್ರೆ ಆರೋಗ್ಯಕ್ಕೆ ಒಳ್ಳೇದು. ಡೈಲಿ ನಾವು ಬಿರಿಯಾನಿ ತಿನ್ನಕ್ಕಾಗತ್ತಾ? ಆಗಲ್ಲಲ್ವಾ? ಅದೇ ರೀತಿಯಲ್ಲಿ ಇದು ಡೈಲಿ ಫುಡ್ಡು. ಡೈಲಿ ಫುಡ್ ನನಗೆ ಬಂತಂದ್ರೆ ಸಾಕು ಅನ್ನೋ ಮೈಂಡ್ಸೆಟ್ ಯಾರು ಕ್ರಿಯೇಟ್ ಮಾಡ್ತಾರೋ, ಯಾರು ಒಂದು ಪ್ಯಾಟರ್ನ್ ಕ್ರಿಯೇಟ್ ಮಾಡ್ತಾರೋ ಅವರಿಗೆ ಇದನ್ನ ಹೇಳ್ತೀವಿ daily home food target pattern ಅಂತ ನಾನು ಹೇಳೋ ಹೆಸರು. ಅಂದ್ರೆ ನಿತ್ಯ ನನ್ನ ಆಹಾರ, ನನ್ನ ಆಹಾರ, ನಿತ್ಯ ಆಹಾರ. ಈ ನಿತ್ಯ ಆಹಾರ ಒಂದು ಸಿಕ್ಕಿದ್ರೆ ಸಾಕು ಅಂತ ಯಾರು ಡಿಸೈಡ್ ಮಾಡ್ತಾರೋ ಅವ್ರಿಗೆ ಈ ಪ್ಯಾಟರ್ನ್ ವರ್ಕ್ ಆಗುತ್ತೆ ಅಂತ ಹೇಳ್ತಾ, ಈ ಪ್ಯಾಟರ್ನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ತಿಳಿಸಿ. All the best. Next ಪ್ಯಾಟರ್ನಲ್ಲಿ next ವಿಡಿಯೋದಲ್ಲಿ ಮೀಟ್.